ಚನ್ನರಾಯಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ನೂತನವಾಗಿ ನಿರ್ಮಾಣ ಆಗುತ್ತಿರುವ ನ್ಯಾಯಾಲಯದ ಸಂಕೀರ್ಣಗಳನ್ನು ಶಾಸಕ ಬಾಲಕೃಷ್ಣ ವೀಕ್ಷಣೆ ಮಾಡಿದ್ದಾರೆ. ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ರಾಜ್ ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳು, ಗುತ್ತಿಗೆದಾರ, ಪಿಡಬ್ಲ್ಯೂ ಇಲಾಖೆಯ ಅಭಿಯಂತರರು ಹಾಗೂ ವಕೀಲರು ಈ ವೇಳೆ ಉಪಸ್ಥಿತರಿದ್ದರು.
ಈಗ ಅವ್ರ ಮೂಲ ಇವರ
ಮೂಲನೇ
ಬನ್ನಿ ಸರ್, ಮುಂದೆ ಬನ್ನಿ.
ಇಲ್ಲ ಅವ್ರು
ಸೇವಾ ಹಾಲ್ಗಳು ಮತ್ತೆ ಈ ಸೇವಾ ಕೇಂದ್ರ ಈ ತರ ಎಲ್ಲ ಬರುತ್ತೆ sir. Court.
Court hall first floor, second
second floor, ಆಮೇಲೆ ಇನ್ನೊಂದು ಸೆಕೆಂಡ್ ಫೇಸ್ ಅಲ್ಲಿ ಥರ್ಡ್.
ಅದು ಸೆಕೆಂಡ್ ಫೇಸಲ್ಲಿ ಇನ್ನೊಂದು 6-7 ಕೋಟಿದು ಕೆಲಸ ಆಗಿದೆ. 8 ಕೋಟಿದು ಬಾಕಿ ಇದೆ ಸರ್. ಈಗ 10 ಚಿಲ್ಲರೆ ಈಗ ಸರ್, 10 ಕೋಟಿ, 10 ಕೋಟಿ ಟೆಂಡರ್ ಆಗಿದೆ.
ಹೌದು, 10 ಕೋಟಿನೇ ಸರ್.
Ground first, second.
ಹೌದು ಸರ್.
ಗ್ರೌಂಡ್ ಫ್ಲೋರಲ್ಲಿ ಆಫೀಸ್ಗಳು ಸೆಟಪ್ ಬರ್ತದೆ.
ಹೌದು ಸರ್.
ಮೊದಲನೇ ಮಹಡಿ ಮತ್ತು ಎರಡನೇ ಮಹಡಿನಲ್ಲಿ ಕೋರ್ಟ್ ಹಾಲ್ಗಳು ಬರ್ತದೆ.
ಹೌದು ಸರ್.
ಅದರ ಮೇಲಂತಸ್ಗೂ ಕೂಡ ಫುಟಿಂಗ್ ಕಾಂಕ್ರೀಟ್ಗೆ ಪ್ರಾವಿಷನ್ ಮಾಡಿದ್ದಾರೆ.
ಮಾಡಾಗಿದೆ ಸರ್.
ಸೊ ಅದಕ್ಕೆ ನಾವು ಎರಡನೇ ಹಂತದಲ್ಲಿ ಅಪ್ರೂವಲ್ ತಗೋಬೇಕಾಗಿದೆ.
ಹೌದು ಸರ್.
ಅಲ್ಲ, ಅದು ಹೋಗಿತ್ತಲ್ಲ ಸರ್?
ಅಲ್ಲಿ ಹೋಗಿದೆ.
ಹೋಗಿದೆ. Additional chief secretary already approval ಹೋಗಿದೆ.
ಅದನ್ನು ಸ್ವಲ್ಪ ಯಾವ ಹಂತದಲ್ಲಿದೆ ಅಂತ ಅದನ್ನು ಕೂಡ ನಾನು ಇದು ಮಾಡ್ತೀನಿ.
ಆಯ್ತು ಸರ್.
ಸೊ ಒಟ್ಟಾರೆ ಇದು ಕಾಮಗಾರಿ ಸೋಮಶೇಖರ್ ಅವರೇ.
ಫೆಬ್ರವರಿ ಮುಗಿಸ್ಬೇಕು ಅಂತ ಹೇಳಿದೆ ಸರ್. ಅದಕ್ಕೆ ವಿತಿನ್ ಫೆಬ್ರವರಿ ಮುಗಿಸ್ತೀವಿ ಸರ್.
Within
February time ಇದೆ ಸರ್. ಫೆಬ್ರವರಿ ಒಳಗಡೆ ಮುಗಿಸ್ಬೋದು.
ನಿಮ್ಮ ಇದರ ಟೈಮು 15 ಫೆಬ್ರವರಿ ಗಂಟೆ.
ಅಲ್ಲ ಸರ್, ಡಿಸೆಂಬರ್ಗೆ ಇದೆ. ಇವರು 1 ಆರ್ 2 ಮಂತ್ಸ್ ಜನವರಿ ಒಳಗೆ ಮುಗಿಸ್ಲೇಬೇಕು ಅಂತ ಹೇಳ್ತಾರೆ.
ಅಲ್ಲ, ಒಟ್ಟು ಏನೋ ವಾರ್ ಫುಟಿಂಗಲ್ಲಿ ಆಗಬೇಕು.
ಏ, 100%.
ಯಾಕೆ ಅಂದರೆ ಇಲ್ಲಿ ನಮ್ಮಲ್ಲಿ ನಮ್ಮ ಬಾರ್ ಕೌನ್ಸಿಲ್ ಅಧ್ಯಕ್ಷರು ಬೋಲ್ಡ್ ಕೋರ್ಟ್ ಇದೆ ಅಲ್ವ ಸರ್? ಏಕೆಂದರೆ ಮಾನ್ಯ ನ್ಯಾಯಾಧೀಶರು, ಗೌರವ ನ್ಯಾಯಾಧೀಶರು ಇಲ್ಲೆಲ್ಲ ಬರುವಂಥ ಒಂದು ಇದಕ್ಕೆ ಅಲ್ಲಿ ನಿಲ್ಲಕ್ಕೂ ಕೂಡ ಜಾಗ ಆಗ್ತಿಲ್ಲ. ಆಮೇಲೆ ಏನೋ ಬೇಸಿಗೆ ಬಂತು ಅಂದ್ಬಿಟ್ಟು ಶೆಡ್ ಒಳಗಡೆ ಕೂರಕ್ಕಾಗಲ್ಲ. ಎಲ್ಲ ನ್ಯಾಯಾಧೀಶರಿಗೂ ಕೂಡ ಗೌರವ, ಅವ್ರಿಗೂ ಕೂಡ ಕಷ್ಟ ಆಗ್ತದೆ. ಅಲ್ಲಿ ಲಾಯರ್ಸ್ ಇರ್ಬೋದು. ಕೋಟಿ ಸಾಕ್ಲಿ ಚೆನ್ನಾಗಿರ್ತದೆ.
ಹೌದು ಸರ್, ಆಯ್ತು.
ಅಲ್ಲ, ಸರ್ವಿಸ್ ಚೆನ್ನಾಗಿರ್ತದೆ. ಈ ಗೌರ್ಮೆಂಟಲ್ಲೂ ಕೂಡ ಎಲ್ಲ ವಿಧಾನಸೌಧದಲ್ಲೂ ಎಲ್ಲ ಕಡೆ ಓಟಿಸ್, ನಾವು ವಕೀಲ ಸಂಘದಲ್ಲೂ ಕೂಡ ಓಟಿಸ್, ಆಮೇಲೆ ಸರ್ವಿಸ್.